ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಇರುವೆಗಳ ಬಗ್ಗೆ ನೋಡುವ. ಕಣ್ಣಿಲ್ಲದಿದ್ದರೂ ಇರುವೆಗಳು ಹೇಗೆ ಸಾಲಾಗಿ ನಡೆಯುತ್ತವೆ, ಇದರ ಹಿಂದಿನ ವೈಜ್ಞಾನಿಕ ಉತ್ತರ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಎಲ್ಲೆಲ್ಲೂ ಇರುವೆಗಳನ್ನು ನಾವು ಕಾಣುತ್ತೇವೆ. ಎಲ್ಲೇ ಇರುವೆ ಇದ್ದರೂ ಅವುಗಳು ಗುಂಪಾಗಿ ಇರುವುದನ್ನು ನೋಡುತ್ತೇವೆ. ಸಾಲಾಗಿ ಯಾಕೆ ಇರುವೆಗಳು ಓಡಾಡುತ್ತವೆ ಅಂತ ಗೊತ್ತಾ? ಇದು ರಾಣಿ ಇರುವೆ, ಗಂಡು ಇರುವೆ ಮತ್ತು ಅನೇಕ ಹೆಣ್ಣು ಇರುವೆಗಳನ್ನು ಒಳಗೊಂಡಿದೆ. ಗಂಡು ಇರುವೆಗಳು ರೆಕ್ಕೆಗಳನ್ನು ಹೊಂದಿವೆ ಎಂಬ ಅಂಶದಿಂದ ಪ್ರತ್ಯೇಕಿಸಲ್ಪಡುತ್ತದೆ, ಆದರೆ ಹೆಣ್ಣು ಇರುವೆಗಳಿಗೆ ರೆಕ್ಕೆ ಇರೋದಿಲ್ಲ. ರಾಣಿ ಇರುವೆಯ ಗುರುತು ಎಂದರೆ ಅದು ದೊಡ್ಡದಾಗಿದೆ. ಇದರ ಮುಖ್ಯ ಕಾರ್ಯವೆಂದರೆ ಮೊಟ್ಟೆಗಳನ್ನು ಇಡುವುದು. ಇದು ಒಂದು ಬಾರಿಗೆ ಸಾವಿರಾರು ಮೊಟ್ಟೆಗಳನ್ನು ಇಡುತ್ತದೆ. ಗಂಡು ಇರುವೆಯ ದೇಹವು ಸ್ವಲ್ಪ ಚಿಕ್ಕದಾಗಿದೆ. ರಾಣಿ ಇರುವೆಯು ಗರ್ಭಧಾರಣೆಯ ನಂತರ ಕೆಲವು ದಿನಗಳ ನಂತರ ಸಾಯುತ್ತದೆ. ಇರುವೆಗಳ ಇತರ ಕೆಲಸಗಳು ಆಹಾರವನ್ನು ತರುವುದು, ಮರಿಗಳನ್ನು ನೋಡಿಕೊಳ್ಳುವುದು ಮತ್ತು ಮನೆಯನ್ನು ನಿರ್ಮಿಸುವುದು. ಕಾವಲು ಇರುವೆಗಳ ಕೆಲಸ ಮನೆಯನ್ನು ರಕ್ಷಿಸುವುದು. ಹೆಣ್ಣು ಇರುವೆಯು ರಾಣಿಯಾಗಲು ಅದೃಷ್ಟವು ಹೆಚ್ಚಾಗಿ ಆಹಾರದಿಂದ ನಿರ್ಧರಿಸಲ್ಪಡುತ್ತದೆ. ಯಾವುದೇ ಹೆಣ್ಣು ಇರುವೆಯ ಲಾರ್ವಾಗಳು ರಾಣಿಯಾಗಬಹುದು. ಅದು ಪ್ರೋಟೀನ್ ಭರಿತ ಆಹಾರವನ್ನು ಪಡೆಯುತ್ತದೆ. ರಾಣಿ ಇರುವೆಗಳು ಬಹಳ ದೀರ್ಘವಾದ ಜೀವಿತಾವಧಿಯನ್ನು ಹೊಂದಿವೆ. ಇದು ಸಾಮಾನ್ಯವಾಗಿ 20 ವರ್ಷಗಳವರೆಗೂ ಜೀವಿಸುತ್ತದೆ. ಆದರೆ ಉಳಿದ ಇರುವೆಗಳು ಕೇವಲ 45ರಿಂದ 60 ದಿನಗಳು ಮಾತ್ರ ಬದುಕುತ್ತವೆ. ರಾಣಿ ಇರುವೆ ಸತ್ತಾಗ ಇರುವೆಗಳ ವಸಾಹತು ನಾಶವಾಗುತ್ತದೆ. ಇರುವೆಗಳ ಮಿತಿಯನ್ನು ಇರುವೆಗಳು ಪ್ರತಿಯೊಂದು ವಸಾಹತು ನಿರ್ದಿಷ್ಟ ಮಿತಿಯನ್ನು ಹೊಂದಿದೆ. ಇರುವೆಗಳು ಯಾವಾಗಲೂ ಒಂದೇ ಸಾಲಿನಲ್ಲಿ ಚಲಿಸುವುದನ್ನು ನೀವು ಆಗಾಗ ನೋಡಿದ್ದೀರಿ. ಈ ಇರುವೆಗಳು ಆಹಾರವನ್ನು ಹುಡುಕಿಕೊಂಡು ಹೊರಟಾಗ ರಾಣಿ ಇರುವೆಗಳು ದಾರಿಯುದ್ದಕ್ಕೂ ಫೆರೋಮೋನ್ಸ್ ಎಂಬ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತವೆ. ಇತರ ಇರುವೆಗಳು ಅದರ ವಾಸನೆ ಮತ್ತು ಅದನ್ನು ಅನುಕರಿಸುತ್ತವೆ, ಏಕೆಂದರೆ ಇರುವೆಗಳಿಗೆ ಕಣ್ಣು ಕಾಣುವುದಿಲ್ಲ. ಇರುವೆಗಳು ಎರಡು ಹೊಟ್ಟೆಗಳನ್ನು ಹೊಂದಿರುತ್ತದೆ. ಒಂದು ತಮ್ಮ ದೇಹಕ್ಕೆ ಆಹಾರವನ್ನು ಹೊಂದಿರುತ್ತದೆ, ಇನ್ನೊಂದು ಗುಡಿಸಲಿನಲ್ಲಿ ವಾಸಿಸುವ ಇತರ ಇರುವೆಗಳಿಗೆ ಆಹಾರವನ್ನು ನೀಡಲು ಹೊಂದಿರುತ್ತದೆ. ಇರುವೆಗಳಿಗೆ ದನಿಯಿಲ್ಲದ ಕಾರಣ ಕಿವಿ ಕೇಳುವುದಿಲ್ಲ. ಅವರು ಧ್ವನಿಯ ಮೂಲಕ ಧ್ವನಿಯನ್ನು ಗ್ರಹಿಸಬಹುದಾದರೂ ತಮ್ಮ ಸುತ್ತಲಿನ ಶಬ್ದಗಳನ್ನು ಕೇಳಲು ಇರುವೆಗಳು ತಮ್ಮ ಮೊಣಕಾಲುಗಳು ಮತ್ತು ಪಾದಗಳ ಮೇಲೆ ವಿಶೇಷ ಸಂವೇದಕಗಳನ್ನು ಅವಲಂಬಿಸಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.